ಹಾಯ್ ಫ್ರೆಂಡ್ಸ್, ನಾನಿವತ್ತು ಈಸಿಯಾಗಿ ಬೇಳೆ ಸಾಂಬಾರು ಹೆಂಗೆ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹೆಚ್ಚಿದ ಟೊಮೊಟೊ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಒಂದು ದೊಡ್ಡ ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು, ಮತ್ತು ಎರಡು ಹಸಿರು ಮೆಣಸಿನಕಾಯಿ, ಮತ್ತು ಒಂದು ಒಣಮೆಣಸು ಒಗ್ಗರಣೆಗೆ ಇಷ್ಟು ರೆಡಿ ಮಾಡ್ಕೋಬೇಕು. ಮತ್ತು ನಾನಿಲ್ಲಿ ಖಾರದ ಪುಡಿ, ಅರಿಶಿನ ಪುಡಿ, M T R rasam powder, ಉಪ್ಪು, ಸಾಸಿವೆ, ಜೀರಿಗೆ, ಅರ್ಧ ಕಪ್ಪಿನಷ್ಟು ತೊಳೆದಿಟ್ಕೊಂಡಿರೋ ಬೇಳೆ, ಹುಣಸೆಹಣ್ಣು ರಸ, ಕೊತ್ತಂಬರಿ ಪುಡಿ ಇಷ್ಟು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೆಂಗೆ ಮಾಡೋದು ನೋಡೋಣ. ಸ್ಟವ್ ಆನ್ ಮಾಡ್ಕೊಂಡು ಒಂದು ಕುಕ್ಕರ್ ತೊಗೊಳ್ಳಿ. ಈಗ ಅದ್ರ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ನಾನು ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿತಾ ಇದೆ. ಇವಾಗ ಇದಕ್ಕೆ ಒಗ್ಗರಣೆ ಕರಿಬೇವು ಹಾಕೊಳ್ಳೋಣ. ಆಮೇಲೆ ಹೆಚ್ಚಿಟ್ಕೊಂಡಿರೋಂಥ ಒಣಮೆಣಸು, ಹಸಿರು ಮೆಣಸನ್ನು ಹಾಕೊಳ್ಳೋಣ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅದು ಹಸಿರು ಮೆಣಸಿಂದು ಖಾರ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ, ಇಲ್ಲ ಬಾಯಿಯೆಲ್ಲ ಉರಿ ಉರಿ ಆಗುತ್ತೆ ತಿನ್ಬೇಕಾದ್ರೆ. ಇವಾಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೊಳ್ಳೋಣ. ಆಮೇಲೆ ಜಜ್ಜಿಟ್ಕೊಂಡಿರೋಂತಹ ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬ್ಯಾಚುಲರ್ಸ್ಗಳಿಗೆ ಮನೇಲಿ ಮೂರ್ನಾಲ್ಕು ಜನ ಇದ್ರೆ ಬೇಗ ಮಾಡ್ಕೊಳ್ಬೋದು ಈ ಬೇಳೆ ಸಾಂಬಾರನ್ನ. ಆಲ್ಮೋಸ್ಟ್ ಇವಾಗ ಈರುಳ್ಳಿ ಫ್ರೈ ಆಗಿದೆ. ಈಗ ಇದಕ್ಕೇನೆ ಎರಡು ಹೆಚ್ಕೊಂಡಿದ್ವಲ್ಲ ಟೊಮೊಟೊ, ಅದನ್ನು ಹಾಕೊಳ್ಳೋಣ. ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಫ್ರೈ ಆಗಿದೆ ಇವಾಗ. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿದ್ವಲ್ಲ ಬೇಳೆ ಹಾಕೊಳ್ಳೋಣ. ಚೆನ್ನಾಗಿ ಒಗ್ಗರಣೆಯಲ್ಲಿ ತಿರುಗಾಡಿಸಿ ಇವಾಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೊಳ್ಳೋಣ. ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪುಡಿ ಹಾಕೊಳ್ಳೋಣ. ಕೊತ್ತಂಬರಿ ಪುಡಿ, ಆಮೇಲೆ ಒಂದು ಚಮಚದಷ್ಟು ಖಾರದ ಪುಡಿ ಹಾಕೊಳ್ಳೋಣ.
ಖಾರದ ಪುಡಿ ಹಾಕೊಳ್ಳೋಣ. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕೊಳ್ಳೋಣ. ಚೆನ್ನಾಗಿ ಬಾಡಿಸಿ ಇದಕ್ಕೆ ಇವಾಗ ನಾವು ನೀರು ಹಾಕೊಳ್ಳೋಣ ಸ್ವಲ್ಪ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಆಮೇಲೆ M T R rasam powder ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಹಾಕೊಳ್ಳೋಣ. ಚೆನ್ನಾಗಿ ತಿರುಗಿಸಿ. ನೀವು ಮನೇಲಿ ಒಮ್ಮೆ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದೇ ಬರುತ್ತೆ. ನೀವೇ ಕಮೆಂಟ್ ಹಾಕ್ತೀರಾ, ಚೆನ್ನಾಗಿ ಆಗಿತ್ತು ನಿಮ್ಮ ರೆಸಿಪಿ ನೋಡ್ಕೊಂಡು ಮಾಡಿದ್ವಿ ಅಂತ. ನಾನು ಇದಕ್ಕೆ ಇವಾಗ ನೆನೆಸಿಟ್ಕೊಂಡಿದ್ನಲ್ಲ ಹುಣಸೆಹಣ್ಣು ರಸ, ಅದನ್ನು ಹಾಕೊಳ್ತಿದ್ದೀನಿ ಎರಡು ಟೇಬಲ್ ಸ್ಪೂನಷ್ಟು. ಇವಾಗ ಇದಕ್ಕೆ ನಾನು ಮೂರು ಗ್ಲಾಸಿನಷ್ಟು ನೀರು ಹಾಕೊಳ್ತಾ ಇದ್ದೀನಿ. ದೊಡ್ಡ ಗ್ಲಾಸ್ ಬರುತ್ತಲ್ಲ ಅಷ್ಟು. ಜಾಸ್ತಿ ಜನ ಇದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೋಬೋದು ನೀವು. ನಾನೀಗ ಮೂರು ಗ್ಲಾಸ್ನಷ್ಟು ನೀರು ಹಾಕೊಂಡಿದ್ದೀನಿ, ಒಂದು ಗ್ಲಾಸ್ನಷ್ಟು ಎಕ್ಸ್ಟ್ರಾ ಹಾಕೊಳ್ತಾ ಇದ್ದೀನಿ. ಅವಾಗ ಮೂರಿಂದ ನಾಲ್ಕು ಜನಕ್ಕಾಗುತ್ತೆ ಸಾಂಬಾರು. ಇವಾಗ ನಾನೀಗ ಕುಕ್ಕರ್ ಮುಚ್ಚನ್ನು ಮುಚ್ಚುತ್ತಾ ಇದ್ದೀನಿ. ನಾನಿವಾಗ ಕುಕ್ಕರ್ ಮುಚ್ಚಳನ್ನು ಮುಚ್ಚಿದ್ದೀನಿ. ನೀವು ಕಮ್ಮಿ ಆ ಏಳರಿಂದ ಎಂಟು ವಿಷಲ್ ಹೊಡಿಸ್ಬೇಕು. ಅಂದರೆ ನಮ್ಮನೆ ಕುಕ್ಕರು ಏಳರಿಂದ ಎಂಟು ವಿಷಲ್ ಹೊಡಿಸ್ಬೇಕು, ಇದ್ರಲ್ಲಿ ಬೇಗ ಬೇಯಲ್ಲ. ನಿಮ್ಮನೆ ಕುಕ್ಕರ್ಗಳ ಮೇಲೆ ಡಿಪೆಂಡ್, ನೀವು ಮೂರು ಹೊಡಿಸ್ಕೊಳ್ಳಿ, ಇಲ್ಲ ನಾಲ್ಕು ಐದು ಹಿಂಗೆ ಹೊಡಿಸ್ಕೊಳ್ಳಿ. ನಾನು ಇದನ್ನು ಏಳರಿಂದ ಎಂಟು ವಿಷಲ್ಗಳ ಕೂಗಿಸ್ಕೊಳ್ತೀನಿ. ಕುಕ್ಕರ್ ಮುಚ್ಚಳ ತೆಗೆದು ಎಷ್ಟು ಚೆನ್ನಾಗಾಗಿದೆ ನೋಡಿ ಬೇಳೆ ಸಾಂಬಾರು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಇದೇ ರೀತಿ ರೆಸಿಪಿಗಳಿಗಾಗಿ ನಾನು ಫಾಲೋ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.